ಮನುಷ್ಯನ ಆಸೆಗೆ ಮಿತಿ ಇಲ್ಲ, ಕೊನೆಗೂ ಇಲ್ಲ. ಬದುಕಲ್ಲಿ ಶಾಂತಿ ಸಹನೆ ಬೇಕೇ ಬೇಕು. ಅದನ್ನ ಕಲ್ಸೋಕೆ ಗುರುಗಳು ಇರಲೇಬೇಕು. ಅದಕ್ಕಾಗಿ Nelamangala ದಲ್ಲಿ ನಿರ್ಮಾಣ ಆಗ್ತದೆ ಗುರು ಶಕ್ತಿಧಾಮ ಕೇಂದ್ರ.
ನೆಮ್ಮದಿ ಶಾಂತಿಗಾಗಿ ಧ್ಯಾನವೇ ಮಾರ್ಗ. ಧ್ಯಾನಕ್ಕಾಗಿ ಗುರು ಶಕ್ತಿಧಾಮ ನಿರ್ಮಾಣ. ನೆಮ್ಮದಿ, ಶಾಂತಿ, ಏಕಾಗ್ರತೆ ಹೀಗೆ ಎಲ್ಲವನ್ನೂ ಗಳಿಸಿಕೊಳ್ಳಬಹುದಾದ ಮಾರ್ಗವೇ ಈ ಧ್ಯಾನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Nelamangala ತಾಲೂಕಿನ ಅರೆಬೊಮ್ಮನಹಳ್ಳಿಯಲ್ಲಿರುವ ಶ್ರೀ ShivakripanandaSwamy ಮಠದಲ್ಲಿ ಇಂದು ದಕ್ಷಿಣ ಭಾರತದ ಶ್ರೀ ಗುರು ಶಕ್ತಿಧಾಮ ನಿರ್ಮಾಣದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ಪೂಜ್ಯ ಶ್ರೀ ShivakripanandaSwamy ಮಠದಲ್ಲಿ ಗುರುಶಕ್ತಿಧಾಮ ನಿರ್ಮಾಣ ಆಗ್ತಿರುವುದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ದಕ್ಷಿಣ ಭಾರತಕ್ಕೆ ಇದು ಒಂದು ಸೌಭಾಗ್ಯ ಅಂತ ಶ್ರೀ ShivakripanandaSwamy ಮಠದ ಹಿರಿಯ ಆಚಾರ್ಯ ಶ್ರೀಧರಮಣಿ ಹೇಳಿದರು.
Whatever we have already developed here, this place is of 5 acres. So here we will be having meditation center and all the facilities to stay. And here we have kind of our own kind of kitchen facilities. So whoever comes inside can enjoy a kind of good South Indian prasad. So you are all welcome for your inner progress to this holy place, a divineful place.
ಮತ್ತೋರ್ವ ಆಚಾರ್ಯ ಅರುಣ್ ಕುಮಾರ್ ಅವರು ಗುರುಶಕ್ತಿಧಾಮ ನಿರ್ಮಾಣ ಆದ ನಂತರ ಇದು ದಕ್ಷಿಣ ಭಾರತದಲ್ಲಿ ಬೃಹತ್ ಧ್ಯಾನದ ಕೇಂದ್ರವಾಗಿ ನಿಲ್ಲುವುದು. ಧ್ಯಾನವನ್ನ ಯಾರು ಬೇಕಾದರೂ ಮಾಡಬಹುದು. ಇದರ ಅಂತರಾಳದ ಶಕ್ತಿ ಏನು ಅನ್ನೋದು ಧ್ಯಾನ ಮಾಡುತ್ತಾ ಹೋದಲ್ಲಿ ಮಾತ್ರವೇ ಗೊತ್ತಾಗತ್ತೆ ಅಂತ ಹೇಳಿದ್ರು.
ಇಲ್ಲಿಂದ ಏನಾಗಿದೆ, ಇವತ್ತಿನ ಜಗತ್ತಲ್ಲಿ ಎಲ್ಲರೂ ಸ್ಟ್ರೆಸ್ಸಲ್ಲಿದ್ದಾರೆ, ಎಲ್ಲರೂ ಟೆನ್ಷನಲ್ಲಿದ್ದಾರೆ. ಹಾಗಾಗಿ ಬೇರೆ BP, sugar ಆ ಥರದ್ದೆಲ್ಲ ಕಾಯಿಲೆಗಳು ಬರ್ತಿದ್ದಾವೆ ಮನುಷ್ಯರಿಗೆ. ಹಾಗಾಗಿ ಇದು ಧ್ಯಾನ ಒಂದು ಮಾಡೋದ್ರಿಂದ ಅವ್ರಿಗಿರೋ ಒಂದು ಸಮಸ್ಯೆ ಮತ್ತು ಅವ್ರಿಗಿರೋ ಆರೋಗ್ಯ ಒಂದು ದೃಷ್ಟಿಯಿಂದ ಎಲ್ಲನೂ ಸರಿ ಹೋಗುತ್ತೆ.
ಮತ್ತೋರ್ವ ಸಾಧಕ ರವಿಕಿರಣ್ ಶಿರಾಲಿ ಮಾತನಾಡಿ, ಧ್ಯಾನಕ್ಕೆ ಜಾತಿ ಮತ ಭೇದ ಇಲ್ಲ. ಎಡಬಿಡದೆ 45 ದಿನಗಳ ಕಾಲ ಧ್ಯಾನ ಮಾಡಿದರೆ ಅದರ ಶಕ್ತಿ ಏನೆಂಬುದು ಅರಿವಿಗೆ ಬರುತ್ತೆ. ನಾಳೆಯೂ ಮಠದಲ್ಲಿ ಬೆಳಿಗ್ಗೆ ಹೋಮ ಹವನಗಳು ನಡೆಯಲಿದೆ. ಧ್ಯಾನಾಸಕ್ತರು ಭಾಗವಹಿಸಬಹುದು ಅಂತ ಆಚಾರ್ಯರು ತಿಳಿಸಿದರು.
45 ದಿನ ನಾವು ಅನುಷ್ಠಾನ ಅಂತ ಮಾಡಿಸ್ತೀವಿ. ಅಂದರೆ ಅದನ್ನು ಕಲಿಸ್ತೀವಿ. ಸಂಪೂರ್ಣ ಉಚಿತ, ಪ್ರತಿಯೊಂದು ಸಂಪೂರ್ಣ ಉಚಿತ. ಮತ್ತು ಆ 45 ದಿನದೊಳಗೆ ಸ್ವಾಮೀಜಿ ಹೇಳ್ತಾರೆ, 45 ದಿನದೊಳಗಡೆ ನಿನ್ನ ಜೀವನದಲ್ಲಿ ಏನಾದರೂ ಬದಲಾವಣೆ ಬಂದಿಲ್ಲ ಅಂದರೆ ನಿಲ್ಲಿಸ್ಬಿಡು ಅಂತ. ಅದೇ ಎಷ್ಟು ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ, ಯಾರೂ ಇಲ್ಲಿವರೆಗೂ ಯಾವುದೇ ಅಂದರೆ ನಕಾರಾತ್ಮಕ ಇದನ್ನು ಯಾರೂ ಹೇಳಲಿಲ್ಲ. ಎಲ್ಲರಿಗೂ ಪಾಸಿಟಿವ್ ಎನರ್ಜಿ ರಿಸೀವ್ ಆಗಿದೆ.
ಒಟ್ನಲ್ಲಿ ಬೆಂಗಳೂರು ಸಮೀಪದ Nelamangala ದ ಅರೆಬೊಮ್ಮನಹಳ್ಳಿಯಲ್ಲಿ GuruShaktiDham ಆಗುತ್ತಿರುವುದು ಸುತ್ತಮುತ್ತ ಗ್ರಾಮಗಳಲ್ಲಿ ತೀವ್ರ ಸಂತಸವನ್ನ ಮೂಡಿಸಿದೆ. ಅಲ್ಲದೆ ಬೆಂಗಳೂರು ಮಾತ್ರವಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಸಾಧಕರು ಭಾಗವಹಿಸಿದ್ದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಕಳೆ ಕಟ್ಟಿತ್ತು. Murthy Beerayyanapalya, guarantee news, Nelamangala.